ಯಾರ ಯಾರ ಕಣೆ ಆ ಗಾಡಿ ಹಾರನ್ ಮಾಡ್ತಾರ ನೋಡಿ.
ಎಲ್ಲ ಬೀದಿಯಾಗ ಹೋಯ್ತಾ ಇದಾರೇನೋ, ಅದನ್ನೇ ನೋಡ್ದೈ.
ಇಲ್ಲಕಪ್ಪ, ಎಲ್ಲ ಮನೆ ಬಾಕ್ಲಲ್ಲಿ ಹಾರನ್ ಆಯ್ತದ ನೋಡಿ, ಆಚ್ಕೊಂಡ್ ನೋಡಕಷ್ಟವಾ.
ಓ ಅಣ್ಣ, ಯಾವಾಗ ಯಾವಾಗ ಬಂದ್ರಿ?
ಅಣ್ಣ ಚೆನ್ನಾಗಿದ್ರಣ್ಣ?
ಹ್ಞೂ ಕಕ್ಕ, ನಾವು ಚೆನ್ನಾಗಿವಿ. ಹ್ಞೂ, ನೀವು ಚೆನ್ನಾಗಿದ್ದಾರಯ್ಯ? ಬನ್ನಿ ವಾಳಿಕ. ಲೇ ತಾಯಿ, ನೋಡಮಿಲಿ ಯಾರು ಬಂದವ್ರ ಅಂತ.
ಓ ಕಾಕ, ಈಗ ಬಂದ್ರ? ಹ್ಞೂ ಕನಕ, ಚೆನ್ನಾಗಿದ್ದೀರಾ? ಹ್ಞೂ ಕಾಕ, ನಾ ಚೆನ್ನಾಗಿವಿ. ಓ ಅಣ್ಣರೇ, ಈಗ ಬಂದ್ರ?
ಕಣವ, ಚೆನ್ನಾಗಿದ್ಯಾ?
ಹ್ಞೂ ಚೆನ್ನಾಗಿವಿ ಕಪ್ಪ.
ಇವನು ಎಲ್ಲೋದ ಪ್ರಮೋದ? ಅವನು ಇವತ್ತು ಹುಟ್ಟಹಬ್ಬ ಅಲ್ವಾ, ಅವ್ನು ನೀರು ಇಕ್ಕೊಂಡು ದೇವಸ್ಥಾನಕ್ಕೆ ಹೊರ್ಟ್ ಬರ್ತೀನಿ ಅನ್ಕೊ ಹೋದ್ನ. ನಡ್ರಿ ವಾಳಿಕ. ಓ, ಅದಕ್ಕೆ ಬಂದು ಮನೆ ಇದ್ದಾರೆ ಅನ್ಕೊಂಡು.
ಓ ಹೊಸ ಕುಟ್ರ ಅಣ್ಣ, ಯಾವಾಗ ತಗೊಂಡ್ರಿ? ಈಗ ತಗ ಬಂದ ಕನಕ ಪ್ರಮೋದನ್ ಕೊಡಕ್ಕೆ.
ಓಹ್, ಪ್ರಮೋದಂಗ? ಓ, ಅವನುವ ಇಂಥ ಕೂಟ್ರನೆ ಭಾಳ ದಿವಸದಿಂದ ಕೇಳ್ತಿದ್ನ, ದೊಡ್ಡ ಕೂಟ್ರು ಬೇಕು ದೊಡ್ಡ ಕೂಟ್ರು ಬೇಕು ಅಂತವ. 2 ಲಕ್ಷ ಬಂತಲ್ಲಪ್ಪ, ಎಲ್ಲಿ ತರಕದ್ದು ನಮ್ಮಂಥ ಬಡವರು. ಅದ್ಕ ತಕೊಟ್ಟವಿರಪ್ಪ ತಕೊಟ್ಟವಿರಪ್ಪ ಅನ್ಕೊಂಡು ಕಾಲ ಕಳ್ಕೊ ಬರ್ತಿದ್ವಿ. ಅಯ್ಯೋ, ನೀವು ತಂದೆ ಬಿಟ್ಟಿದ್ದಾರಲ್ಲ.
ಅಯ್ಯೋ, ನಮ್ಗೆ ತಕೊಡಕ ಶಕ್ತಿ ಇತ್ತಿತ್ತಿಲ್ಲ, ಹೆಂಗೋ ನೀವಾರು ತಂದಿದ್ದೀರ ಎಲ್ಲ, ಭಾಳ ಖುಷಿ ಆಯ್ತು. ಅಯ್ಯೋ ಪರವಾಗಿಲ್ಲ ಬಕ್ಕ, ನಮ್ಮ ಮನೆಗೆ ನಮ್ಮ ಮಗಂಗೆ ನಾವು ತಕೊಟ್ರೆ ಏನದದು.
ಅಮ್ಮ ಅಪ್ಪ ಚೆನ್ನಾಗಿದ್ದಾರಯ್ಯ? ಯಾವಾಗ ಬಂದ್ರಿ? ಈಗ ಬಂದಕನಪ್ಪ. ಚೆನ್ನಾಗಿದ್ಯಾ? ಹ್ಞೂಕಪ್ಪ, ಚೆನ್ನಾಗಿವ್ನಿ. ಓ, ಕೂಟ್ರು ಹಸ್ ಕೂಟ್ರು ತಗೊಂಡ್ರ?
ಹ್ಞೂ ಹೊಸ ಕುಟ್ರು ತಗೊಂಡ ನಿನ್ಗೆ ಅನ್ಬಿಟ್ಟು.
ಹಾಂ ಹಾಂ, ನನ್ಗ ಉಂಕನ್ ಮಗನೇ ನಿನಗೆ ಬಾ, ಒಂದು ರೌಂಡ್ ಓಡಿಸು. ಅಮ್ಮ ಬನ್ನಿ ಇಬ್ರು.
ಅಯ್ಯೋ ಬೇಡಕಪ್ಪ, ನಾವು ಬೇಡಕಂತ, ನಿಮ್ಮ ಅವ್ವನೇ ಎತ್ತಿಸ್ಕಪ್ಪ.
ಅಮ್ಮ ಇಬ್ರು ಬನ್ನಿ ಬನ್ನಿ, ಒಂದು ರೌಂಡ್ ಓಟ್ ಬರ್ಮು.
ಅಯ್ಯೋ ಬೇಡಕತ್ತೆ ಅಕ್ಕ, ಬನ್ನಿ ನೀವೇ ಹೋಗಿ. ಅಯ್ಯೋ ಇಲ್ಲಕ್ಕವ ಇಲ್ಲಕತ್ತ, ನೀವೇ ಹೋಗಿ ಒಂದು ರೌಂಡು.
ಯಾವ ಒಂದು ಕೆಲಸ ಮಾಡಿ, ಇಬ್ರು ಒತ್ತಿ ಇಬ್ರು ಓಟ್ ಬರಾಗಿ.
ಅವ್ವ ಅಯ್ಯಪ್ಪ, ಇದೇನಾ ಇಟ್ಟೊಂದು ಎತ್ತರವಾಗದ? ಇದನ್ ದೊಡ್ಡ ಗಾಡಿ ಮ್ಯಾಗ ಹತ್ತದಂಗ ಆಯ್ತದಲ್ಲ, ಲಾರಿ ಮ್ಯಾಗ ಕುತ್ಕೊಂಡಂಗ ಆಯ್ತದ. ಇದು ಯಾವ ಕೂಟ್ರು ಇದು?
ಇದನ್ನೇ ಕಮ್ಮಿ, ಇದನ್ನೇ ಇವ ಕೇಳ್ತಿದ್ನಲ್ಲ, ಕೂಟ್ರು ಬೇಕು ಕೂಟ್ರು ಬೇಕು ಅಂತ.
ಅಲ್ಲಕಪ್ಪ, ಲಕ್ಷ ಕಡ್ಲ ದುಡ್ಡು ಕೊಟ್ಟು ನಾ ಚೆನ್ನಾಗಿ ಕುತ್ಕೊಳಕ್ ಆಯ್ತಿಲ್ಲ ಅಂದ್ಮೇಲೆ ಇದೆಂತ ಕೂಟ್ರ ಇದು, ಇದೆಂತ ಕೂಟ್ರ ಅಂದರು. ಸರಿ ಕಣಾಕು.
ಹುಷಾರ ಕುತ್ಕೊಳ್ರಮ್ಮ, ಸಿಕ್ಕಿಲ್ಲ. ಓ ಹುಷಾರಕಪ್ಪ, ಹುಷಾರು. ಓಹ್, ಇದೇನಾ ತಿರುಗಿಸ್ಕೊಂಡ? ಓ, ಎಲ್ಲ ತಗ ಹೋಗಿರ್ಬೇಕು. ಓ ಅಣ್ಣ ನಡಿಯಣ, ನಡ್ರಿ ಒಳಕ. ಬರ್ಲಿ ತಡೋಣ, ಬರ್ಲಿ ಸುಮ್ಕಿರಿ. ಇರ್ಲಿ ನಡ್ರಣ, ನಡ್ರಿ ಬರ್ತಾರ. ಓಹ್, ಇಲ್ಲಿ ಇವರೆಲ್ಲೋ ಹೊಂಟೋದ್ರ ಕಾರಣ ದೇವ್ ದೇವಸ್ಥಾನಕ. ಓಟ್ ಬರ್ಲಿ ಬಿಡೋಣ, ಓಟ್ ಬರ್ಲಂತೆ.
ಅಣ್ಣ ಕೂತ್ಕೊಳ್ಳಿ, ಒಂಚೂರು ಕಾಪಿ ಮಾಡ್ತೀನ.
ಉಂಕರ್ ಹೋಗಮ್ಮಿ, ಹೋಗಿ ಮಾಡ್ಕೋಗು. ಏ ಸುನೀತ, ಎಲ್ಲ ಅವನು?
ಅಯ್ಯೋ ಅದು ಯಾರೋ ಫ್ರೆಂಡ್ಗಳು ಸಿಕ್ಕಿದ್ರು, ಕುಣ್ಸ್ಕೊಂಡು ಕರ್ಕ ಹೋದ, ಓಟ್ ಬತ್ತೀನಿ ನಡ್ರಿ ಅನ್ಬಿಟ್ಟು.
ಓ ಸರಿ ಸರಿ ಬಿಡು, ಓದಿ. ಅಯ್ಯೋ ಇನ್ನಂತವ ಇನ್ ಫ್ರೆಂಡ್ಗಳು ಬಿಡಿ, ಇನ್ನು ಕುಣ್ಸ್ಕೊಂಡು ಕುಣ್ಸ್ಕೊಂಡು ಸುತ್ತದಯ್ಯ. ಹಿಂಗೆ ಚೆಂಗಿಂಗ್ಳು ಬಿದ್ದೋದ ನೋಡ್ಬಿಟ್ಟೆ, ಕೊಟ್ಟಿತ್ತಿಲ್ಲ. ಯಾಕೆ ಚೆಂಗ್ಳು ಬಿದ್ದೋದ ಅಣ್ಣ?
ಹೇಳಿದ್ರಾಯ್ತು ಸುಮ್ಕಿರಿ. ನನಗೆ ತಗೊಡೋದಂತ ಭಾಳ ಆಸೆ ಆಯಿತು. ಹಂಗೂ ಬರ್ತಡೆ ಅಲ್ವಾ, ಅದಕ್ಕೆ ತಗೊಡೋದು ಅಂದ್ಬಿಟ್ಟು. ಏನು ಕೇಕ್ ಕುಯ್ಸಾಗಿಲ್ವಾ? ಇಲ್ಲಕಪ್ಪ, ಆಗ್ಲಿಂದ ನೀನು ಯಾವ್ದನ್ನೂ ಅಭ್ಯಾಸ ಮಾಡ್ಕೊಂಬಂದಿಲ್ಲ. ಆಗ ನಿಮಗೆ ಗೊತ್ತಲ್ಲ, ಒಟ್ಕ ಇಟ್ಟಿಲ್ಲ ಯಾವಾಗ ಯಾವ ಕೇಕ್ ಕಟ್ ಮಾಡ್ಸವು. ಅದಕ್ಕಯ್ಯ ನಮ್ಗಂತೂ ಅದೆಲ್ಲ ಅಭ್ಯಾಸ ಮಾಡಿಲ್ಲ ಆಕಿ. ನಮ್ಮ ಹೆಣ್ಗೂ ಅಷ್ಟೇ, ಇವನಿಗೂ ಅಷ್ಟೇ. ಸರಿ ಸರಿ ಬಿಡಿ, ಆಯಿತು. ಒಟ್ಕ ಮನೇಲಿ ಪಾಯಸ ಹೋಗಿ ಏನೋ ಒಂಚೂರ ಕೇಸರಿ ಬಾತೋ ಪಾಯಸವೋ ಏನಾರು ಒಂದು ಮಾಡಿಸ್ಕೊಂಡು ಅದೊಂಚೂರು ತಿನ್ಕೊಂಡು ಇದ್ದು ಅಷ್ಟೇ. ಅಷ್ಟು ಬಿಟ್ರೆ ಕೇಕು ಗೀಕು ಇಲ್ದೋದೆಲ್ಲ ನೀ ಹೇಳ್ಬಾರ್ದು, ನಾವು ಕಟ್ ಮಾಡ್ಸಿಲ್ಲಕಪ್ಪ. ಅಯ್ಯೋ ಬುಡಿ, ಪರವಾಗಿಲ್ಲ, ಏನಂತೆ. ಹಂಗುವ ನಮ್ಮ ಹೊಟ್ಟೆವಳು ಓಟ್ ಬರೋದ ಬಾಣ್ತಿ ನೋಡ್ಕೊಂಡು ಏನಾದ್ರು ಆರೈಕೆ ಸಾಮಾನು ತಗೊಂಡು ಹೋಗ್ಬಿಟ್ಟು ಕೊಟ್ಬಿಟ್ಟು ಬರುಮ ಅಂತ ಅಂದ್ಲು. ನನ್ಗೆ ಇವತ್ತು ಕೆಲಸ ಇತ್ತು, ನಾಳೆಕೋ ನಾಡ್ದೋ ಹೋಗುಮ ಅಂತಾನೆ ಅನ್ಕೊಂಡಿದ್ದು ಕಕ್ಕ.
ಅಯ್ಯೋ ಪರವಾಗಿಲ್ಲ, ಸುಮ್ಮನಿರಣ. ಬನ್ನಿ ನೋಡಕ್ಕೆ ಆರೈಕೆ ಸಾಮಾನು ಅವೇವು ಏನು ಬೇಡ, ಇಲ್ಲಿಂದ ಹೊತ್ಕೊ ಬಂದಿರಾ.
ಅಯ್ಯೋ ಯಾಕ, ಏನದದು? ಈಗ ಬರ ಕೂಟ್ರು ತೆಗೆದು ಕೊಟ್ಟಿದ್ದೀರೆ, ಬತ್ತೀವಿ ಬುಡಿ.
ಬನ್ನಿ ಬನ್ನಿ ಅಣ್ಣ.
ಅವು ಹಿರಿಯಕ ನಾಳೆಗೆ ಹೋಗಿವ್ರಂತ.
ಇಲ್ಲಕ್ಕ, ಸುಮ್ಮನಿರಿ ಅಣ್ಣ. ಅಯ್ಯೋ ಉಳ್ಕೊಳಕ್ ಆಗಕ್ಕಿಲ್ಲ, ಅಲ್ಲಿ ಮೂರು ಮಕ್ಳು ನೋಡ್ಕೋಬೇಕು.
ಅದೇಕ ಅದೇ ಕಾಕ, ಮೂರು ಮಕ್ಕಳು ಅಂತೀರಿ, ಅವಳಿ ಮಕ್ಳ?
ಅಯ್ಯೋ ಅದೊಂದು ದೊಡ್ಡ ಕತೆ ಕಣಣ್ಣ. ಅದೇ ನಮ್ಮ ಮಗಳು ಅನ್ಕೊಂಡಿದ್ರು ತನುನ, ಅವಳಿಗೆ ಅವಳಿ ಮಕ್ಳಾಗ್ನಿಲ್ವಾ? ಎರಡು ಮಕ್ಕಳನ್ನ ಬಿಟ್ಬಿಟ್ಟು ದರ್ದ್ರ ಮುಂಡೆ ಹೊಂಟೋಗಳೇ.
ಅದೇ ಕಾಕ, ಹೊಂಟೋಗಿದಳು? ಏನು ಹಿಂಗ ಹೇಳ್ತಾ ಇದ್ರಿ ನೀವು?
ಅಯ್ಯೋ ಕತೆ ಯಾಕೆ ಹೇಳಿ ಅಣ್ಣ, ಯಾಕೆ ಹೇಳಿಯ ಕತೆಯ? ನಿಜವಾಗ್ಲೂ ಅಣ್ಣ ನಾಚಿಕೆ ಆಯ್ತದೆ ಹೇಳ್ಕೊಳಕ್ವೆ. ಅದೇನೋ ಸೀರಿಯಲಲ್ಲಿ ಆ್ಯಕ್ಟ್ ಮಾಡೋಕೆ ಚಾನ್ಸ್ ಸಿಕ್ತು ಅಂದ್ಕೊಂಡು ಯಾವ ಆ್ಯಕ್ಟು ಇಲ್ಲ ಪಾಕ್ಟು ಇಲ್ಲ. ಅದೇನಂದು ಏನೋ ಹೋಗಕ್ಕೆ ಒಂದು ಯಾವೇ ಹೇಳ್ಬಿಟ್ಟು ರೋವನ್ ಜೊತೆ ಹೊಂಟೋಗಳೆ. ಮಕ್ಕಳನ್ನ ಬಿಟ್ಟು ಹೊಂಟೋಗ್ಬಿಟ್ಟು ಮಕ್ಕಳು ಹಾಲಿಲ್ದ ಒಂದು ತಿಂಗಳು ಮಕ್ಕಳು ಅಣ್ಣ ಏನು ಬದುಕವ? ಆಗ ಹುಷಾರ್ ತಪ್ಪಿ ಬೇದಿಯಾಗಿ ಭಾಳ ನರಿಂಚ ತಕತಿದ್ವು. ಆಗ ನಮ್ಮ ಇವಳೇ ನನ್ನ ಮಗಳು ಬಿಡು.
ಅಲಕಪ್ಪ, ಇದೇನಾ ಹಿಂಗ ಅಲಕವ? ಅದಕ್ಕೇನು ಕೂಸ್ಕೇನು ಬುದ್ಧಿ ಇಲ್ವಾ? ಎರಡು ಮಕ್ಳು ಬಿಟ್ಬಿಟ್ಟು ಹೋದಾರ, ತಿಂಗಳು ಮಕ್ಳ. ಅವ್ವ ಅವ್ವ, ಅದು ಎಂಥ ಬುದ್ಧಿ ಕಲ್ತಿದ್ದದು? ಏಯ್ ತೂ, ಒಂಚೂರು ಬುದ್ಧಿ ಬೇಡವವ್ವ? ಈಗ ಕೂಸ್ಕೊಳ್ಳು ನಿಮ್ತವಿದ್ದವ.
ಅಯ್ಯೋ ಉಂಕಣಣ್ಣ, ಇವಳೆ ನಮ್ಮ ಪ್ರೀತಿನೇ ನೋಡ್ಕೊತಾವಳೆ. ಆಮೇಲಿಂದ ಅವರು ಅವರ ತನೋರ ಅತ್ತೆ ಅವ್ರ ಅಜ್ಜಿ ಎಲ್ಲ ಬಂದವ್ರೆ ಪಾಪ. ಅಯ್ಯೋ ಏನು ಮಾಡಿರಿ, ಇವಳು ಮಕ್ಕಳು ಏನಾದ್ರು ಹೆಚ್ಚು ಕಮ್ಮಿ ಆಗೋಯ್ತವೆ ಅಂದ್ಬಿಟ್ಟು ಪ್ರೀತಿ ನೋಡ್ಕೊತೀನಿ ಒಂದು 9 ತಿಂಗಳು ಗಂಟ ಅಂತ ಅಂದ್ಲು. ಹಾಲು ಕುಡಿಯೋ ಗಂಟವ ಆಮೇಲೆ ಕರ್ಕೊ ಹೋಯ್ತಾರೆ ಪಾಪ, ಹೆಂಗೋ ಸಾಕತ್ತಾರೆ. ಅಲ್ಲಿ ಗಂಟ ಒಂಚೂರು ಹುಷಾರು ಮಾಡ್ಕೊಡೋದ ಮಕ್ಕಳನ್ನ ಅಂದ್ಬಿಟ್ಟು.
ಆದ್ರೂ ಭಾಳ ಬೇಜಾರಾಗ್ತದೆ ಕಾಕ. ಗೊತ್ತಾಕಿಲ್ವತ್ಕ? ನಿಜವಾಗ್ಲೂ ಈ ವಿಷಯ ಗೊತ್ತಿಲ್ಲ ಕಾಕ ನಮಗೆ. ಈ ವಿಷಯ ಗೊತ್ತಾಯಿಲ್ಲ, ಇದು ಏನ ಅಂತಾನೆ ಯಾರು ಹೇಳೂ ಇಲ್ಲಪ್ಪ.
ಅಯ್ಯೋ ಅಣ್ಣ, ಇದೊಂದು ಸುದ್ದಿ ಅನ್ಕೊಂಡು ಏನು ಹೇಳಿದ್ದು, ನಮಗೂ ನಾಚಿಕೆ ಆಯ್ತಿಲ್ವಾ?
ಹಲೋ.
ಹಲೋ, ಅಯ್ಯೋ ಹೋದ್ರಲ್ಲ ಮಗ, ಹೋದ್ರ?
ಓ ಅವ್ವ, ಹ್ಞೂ ಬಂದಕನವ.
ಕೊಟ್ರ ಕೂಟ್ರ?
ಹ್ಞೂ ಕೊಟ್ಟೆ ಕೊಟ್ಟು.
ಏನಂದ ನನ್ನ ಮೊಮ್ಮಗ? ಚಂದಾಗಿದ್ದಾನಪ್ಪ?
ಚೆನ್ನಾಗವ್ ಚೆನ್ನಾಗವನೇ. ಕೂಟ್ರು ತಗೊಂಡಿಲ್ಲ ತಗೋ ಓದಕನವ.
ಓಲಿ ಓಲಿ ನನ್ನ ಮಗನೇ. ಅಪ್ಪ ಲೋ, ಉಳ್ಗಿಳ್ಕಬೇಡಿ ಕಲ, ಮೂರು ಮಕ್ಕಳನ್ನ ತಡ್ಕೊಂಡಿರಕ್ಕಾಕಿಲ್ಲ.
ಅಳ್ತಾರೆ, ಉಳ್ಗಿಳ್ಕಬೇಡಿ ಕಣ್ರುಲ್ಲ ಮಗ, ಬಂದ್ಬಿಡಿ ಬಂದ್ಬಿಡಿ.
ಉಂಕ ಸುಮ್ಕಿರು, ಉಳ್ಕೊಳಕಿಲ್ಲ ಕತೆ. ಏನು ಮಾಡಕ್ಕೆ ಉಳ್ಕೊಂಡು ಬತ್ತೀವಿ ಕತೆ. ಬಿಡವ, ಇನ್ನೇನೋ ಪ್ರೀತಿ ಊಟ ಮಾಡದ್ಲ?
ಹ್ಞೂ, ಉಂಟು ಉಂಟವ ಅಕ್ಕ. ನಿನ್ ಬೀಗ್ತಿ ತನ್ನೋರು ಹತ್ತಿಲ್ವಾ ಅವಳೆ ಅಕ್ಕನೇ. ಇದನ್ನ ಬೀಟ್ರೋಟು ಕ್ಯಾರೆಟು ತುರಿದು ಪಲ್ಯ ಮಾಡಿ ಅನ್ನ ಮಾಡಿ ಕೊಟ್ಲು. ಉಂಟು ಕಣಪ್ಪ, ಉಂಟು. ಉಂಡ್ಬಿಟ್ಟು ಈಗ ಒಂದ್ಗಳು ಮನೆ ಕತ್ತೀನಿ ಅನ್ಕ ಮನೆ ಕಂಡ್ಲು ಪ್ರೀತಿ. ಅದಕ್ಕೆ ಫೋನ್ ಮಾಡಿದೆ ನಾನು. ಆಮೇಲೆ ಉಳ್ಗಿಳ್ಕೊಬಿಟ್ಟಿರಿ, ಉಳ್ಕಬೇಡಿ ಬಂದ್ಬಿಡ್ರಪ್ಪ ಅಂತ ಹೇಳಕ್ಕೆ ಅಂತ ಮಾಡಿದೆ ಕಣ್ ಮಗನೇ. ಬಂದ್ಬಿಡ್ರಪ್ಪ, ಉಳ್ಗಿಳ್ಕೊಳಕ್ ಹೋಗಬೇಡಿ, ಬಂದ್ಬಿಡಿ.
ಓ ಆಯ್ತು ಆಯ್ತು, ಬತ್ತೀವಿ ಕತೆ ಬಿಡವ, ಬತ್ತೀವಿ ಕನ್ ಬಿಡು.
ಮಗ, ಬರಾಕ ಮೈಸೂರು ಮಾರ್ಕೆಟಲ್ಲಿ ಮೈಸೂರು ಇಳ್ಯದಲ್ಲೇನು ಅಡ್ಕೆನು ತಕಬಪ್ಪ, ಒಂದು ಪಟ್ಟಿನೇ ತಕಬಲ್ಲ ಮಗ. ಇಲ್ಲಿ ಅಂಗಡೀಲಿ ಏನು 10 ರೂಪಾಯಿಗೆ 9 8 ಕೊಡ್ತಾರೆ, ರೂಪಾಯಿಗೆ ಒಂದು ಎಲೆ ಕೊಡ್ತಾರೆ ಕಲ. ಅಲ್ಲೇ ಒಂದು ಪಟ್ಟಿನೇ ತಂದ್ಬಿಡು ಮಗನೇ. ಹಾಂ, ತಂದ್ಬಿಡು, ಅಲ್ಲಾರೇ ಕಮ್ಮಿ ಸಿಗ್ತವೆ.
ಹಾಂ ಸರಿ ಆಯಿತು, ತತ್ತೀನಿ ಬಿಡು.
ಸರಿ ಕನ್ಕಂದ, ಸರಿ. ಇನ್ನೇನಪ್ಪ ಊಟ?
ಈಗ ತಾನೇ ಈಗ ಬಂದು ಕೂತ್ಕೊಂಡ್ವಿ. ಅಲ್ಲಿ ಮೈಸೂರಲ್ಲಿ ಡೆಲಿವರಿ ಕೊಡೋದು ಒಂಚೂರು ಲೇಟ್ ಆಯಿತು ಕೂಟ್ರೆ, ಅದಕ್ಕೆ ಒಂಚೂರು ಲೇಟಾಗಿ ಬಂದು ಈಗ ತಾನೇ ಬಂದು ಬಂದವ ಕೂಟ್ರು ತಗೊಂಡು ಆತಗ ಹೋದ, ಅವ್ರ ಅಮ್ಮದಿರು ಕುಡ್ಸ್ಕೊ ಹೋಗಿದ. ಹೋಗ್ಬಿಟ್ಟು ಅಷ್ಟು ದೂರದ ಹೋಗಿ ತಿರ್ಗಿ ಕರ್ಕೊಬಂದ್ಬಿಟ್ಟು ತಿರ್ಗಾ ಹೋದದೇನೋ ಫ್ರೆಂಡ್ಗಳು ಬಂದರು ಅಂದ್ಬಿಟ್ಟು.
ಸರಿ ಸರಿ, ಪೂಜೆ ಮಾಡಿಸ್ಬೇಕಾಗಿತ್ತು ಕಲ ಮಗ.
ಓ ಅಲ್ಲೇ ಡೆಲಿವರಿ ಕೊಟ್ಟಾಗಲೇ ಪಕ್ಕದಲ್ಲಿ ದೇವಸ್ಥಾನ ಇತ್ತು, ಗಣಪತಿ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಂಡೆ ತಗೊಬಂದು. ಸಂಜೆ ಮೇಲೆ ಹೋಗಿಲ್ಲೇ ಇಲ್ಲ ತಿರ್ಗಾ ಇನ್ನೊಂದ್ಸತಿ ಮಾಡ್ಸಪ್ಪ ಅಂತ ಹೇಳ್ತೀವಿ ಬಿಡು. ಹ್ಞೂ ಸರಿ ಕಣವ, ಆಯಿತು ನೋಡ್ಕೋ ಐಕ್ಳ ಕಡೆಗೆ. ಅವ ಅಕ್ಕರೆಲ್ಲ ಏನು ಮಾಡ್ತಾಯಿದಾರು?
ಅವ ಅಮ್ಮನು ಇಲ್ಲೇ ಕೂತದೆ ಮಗಿನ ಎತ್ಕೊಂಡು, ನಾನು ಕುಂತೀನಿ. ಅವಳು ನಿನ್ನ ಮಗಳು ಪ್ರೀತಿ ಮನ್ಗದೆ, ಒಂದ್ಗಳು ಮನೆ ಕಳ್ಳಿ ಅಂದ್ಬಿಟ್ಟು ಮನೆ ಕವ ಅಂದ್ಬಿಟ್ಟು ಮಕ್ಳಿಸ್ಕೊಂಡು.
ಸರಿ ಕಣವ, ಆಯಿತು ಸರಿ ಬಿಡು, ಬರ್ತೀವಿ.
ಸರಿ ಕಣ್ ಮನೆ, ಆಯಿತು.
ಅದಕ್ಕಮ್ಮ ಇಸ್ಕೊತೀವಿ ಸುಮ್ಕಿರಿ ಇವತ್ತು, ನಾಳೆಕ ನಾಳೆಕ ಅವ್ರು ಬರೋದು.
ಅಯ್ಯೋ, ಹಂಗೆ ಮಾಡಬೇಡ ಕಣ್ಕಂದ, ಹಂಗೆ ಮಾಡಬೇಡ, ಹಂಗೆ ಮಾಡಬೇಡ ಕಣ್ಣಪ್ಪ. ಪಪ್ಪ ಐಕ್ಳು ಅಳ್ತವೆ ಕಣ್ ಮಗ್ನೆ.
ಉಳ್ಕೊಳಕ್ಕಿಲ್ಲ ಉಳ್ಕೊಳಕ್ಕಿಲ್ಲ ಬಿಡು, ಬರ್ತೀವಂತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.